ಸಮಸ್ತ ನಾಗರಿಕ ಬಂಧುಗಳಿಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ಏನು ನಮ್ಮ ದಲಿತ ಸಂಘರ್ಷ ಸಮಿತಿ ನಾಗಸೇನೆ ವತಿಯಿಂದ ನಿನ್ನೆ ಹಬ್ಬದ ಸಾಮಗ್ರಿಗಳು ನೀಡಬೇಕಾಗಿತ್ತು. ನಿನ್ನೆ ನೀಡಕ್ಕಾಗಿಲ್ಲ. ನಿನ್ನೆ ಪಟಾಕಿ ಮತ್ತು ಬಟ್ಟೆಗಳು ಮಾತ್ರ ನೀಡಿದ್ವಿ. ಸೊ ಇವತ್ತು ನಮಗೆ ನಮ್ಮ ಒಂದು ಮುಖಂಡರಾದಂತಹ ಸನ್ಮಾನ್ಯ ಶ್ರೀ ಉಪ್ರಳ್ಳಿ ಮಂಜಣ್ಣರವರು ನಮ್ಮ ಬೆನ್ನೆಲುಬಾಗಿ ನಿಂತು ನಮ್ಮ ಸಂಘಟನೆಗೆ ಜೊತೆಯಾಗಿ ನಿಂತ್ಕೊಂಡು ನಮ್ಮ ಸಂಘಟನೆಗೆ ಅವರು ತುಂಬಾ ಸಹಕಾರ ನೀಡ್ತಾ ಇದ್ದಾರೆ. ಸೊ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ನಮ್ಮ ಸಂಘಟನೆಯ ಪರವಾಗಿ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸ್ತಾ ಇದ್ದೀವಿ. ಸೊ ಅದೇ ರೀತಿ ಏನು ಇವತ್ತು ನಮ್ಮ ಸಂಘಟನೆ ಪದಾಧಿಕಾರಿಗಳು ಏನಿದ್ದೀವಿ, ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೆ ಇವತ್ತು ಹಬ್ಬದ ಒಂದು ಸಾಮಗ್ರಿಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ಸಲ ಕೂಡ ನಾವು ಪ್ರತಿ ವರ್ಷನೂ ಇದೇ ತರ ನಾವು ನಮ್ಮ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಯಾವುದೇ ನೋವು ನಲಿವು ಸಂತೋಷ ಪ್ರತಿಯೊಂದರಲ್ಲೂ ನಾವು ಭಾಗವಹಿಸ್ತೀವಿ. ಅದೇ ರೀತಿ ನಮ್ಮ ಇದು ಸಂಘಟನೆ ಏನಿದೆ, ನಮ್ಮ ಇದು ನಾಗಸೇನೆ ಸಂಘಟನೆ ಏನಿದೆ, ಇದನ್ನ ನಾಗಸೇನೆ ಟ್ರಸ್ಟ್ ನಾವು ನೋಂದಣಿ ಮಾಡಿಸಿ ಅದ್ರ ಮುಖಾಂತರ ನಾವು ನಮ್ಮ ಇಲ್ಲಿರ್ತಕ್ಕಂಥ ನಮ್ಮ ಸಂಘದ ಯಾವುದೇ ಕಾರ್ಯಕರ್ತರಿಗಾಗ್ಲಿ ಯಾವುದೇ ರೀತಿಯಾದಂತ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂತ ಒಂದು ಅಪಘಾತಗಳು ಇನ್ನೊಂದು ಏನಾದ್ರು ಸಂಭವಿಸಿದಾಗ ಅವ್ರ ಕುಟುಂಬಕ್ಕೆ ನಮ್ಮ ಸಂಘಟನೆ ಪದಾಧಿಕಾರಿಗಳೆಲ್ಲರೂ ಸೇರಿ ಒಂದು ಸುತ್ತು ನಿಧಿಯನ್ನ ನಾವೆಲ್ಲರೂ ಸೇರ್ಕೊಂಡು ಒಂದು ಸುತ್ತು ನಿಧಿ ಹೊಂದಿಸ್ಕೊಂಡು ಅದರ ಮುಖಾಂತರ ನಮ್ಮ ಸಂಘಟನೆಯಲ್ಲಿ ಇರ್ತಕ್ಕಂಥ ಯಾರಿಗೇ ಆಗ್ಲಿ ಏನೇ ಸಮಸ್ಯೆ ಬರ್ಲಿ ನಮ್ಮ ಸಂಘಟನೆ ಪದಾಧಿಕಾರಿ ಎಲ್ಲರೂ ಒಟ್ಟುಗೂಡಿ ಅವ್ರ ಜೊತೆ ನಾವಿದ್ದು ಅವ್ರ ಕುಟುಂಬಕ್ಕೆ ನಾವು ನೆರವಾಗಿರ್ತೀವಿ ಅಂತ ಹೇಳ್ತಾ, ಈ ಒಂದು ನಮಗೆ ಈ ಒಂದು ಸಾಮಗ್ರಿಗಳನ್ನ ವಿತರಣೆ ಮಾಡಿದಂತ ಉಪ್ರಳ್ಳಿ ಮಂಜಣ್ಣ ಮತ್ತು ಅವರ ಕುಟುಂಬದವರಿಗೆ ನಮ್ಮ ಸಂಘಟನೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ತಿಳಿಸ್ತೇನೆ.
ఇయ్యాలే అచ్చమైన దీపావళి, ఎయ్యేళ్ళు నిత్యమైన దీపా.
ಎಲ್ಲ ನಮ್ಮ ಆತ್ಮೀಯರ ಬಂಧುಗಳಿಗೆ, ನನ್ನ ಮಿತ್ರರಿಗೆ ಎಲ್ಲ ವಂದಿಸ್ತಾ ನನ್ನ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಏನ್ ಈ ದಿನ ಈ ಪಟಾಕಿ ಬಾಕ್ಸ್ ಮತ್ತು ಬಟ್ಟೆಗಳನ್ನು ನೀಡುತ್ತಿರೋ ಬಗ್ಗೆ ಏನಂತಂದ್ರೆ, ವರ್ಷ ವರ್ಷನೂ ರೇಷನ್ ಕಿಟ್ಟು, ಪಟಾಕಿಗಳು, ಬಟ್ಟೆ ಎಲ್ಲ ನೀಡ್ತಿದ್ರು. ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂತ ಮದ್ದೇರಿ ಮಂಜೂರವರು ಪ್ರತಿ ವರ್ಷನೂ ನಮ್ಮ ಸಂಘಟನೆ ಪದಾಧಿಕಾರಿಗಳಿಗೆ ಎಲ್ಲ ಸಾಮಗ್ರಿಗಳನ್ನು ಒದಗಿಸ್ಕೊಡ್ತಾ ಇದ್ರು. ಈ ಸಮಯ ಈ ಹಬ್ಬಕ್ಕೆ ಪದಾಧಿಕಾರಿಗಳೆಲ್ಲ ಸೇರ್ಕೊಂಡು ಈ ವರ್ಷ ನಾವು ಪ್ರತಿಯೊಂದು ಹಳ್ಳಿಯಲ್ಲೂ ನಾವು ಪಟಾಕಿ ಚೀಟಿಯನ್ನು ಹಾಕೊಂಡಿದ್ದೀವಿ. ಆದ್ರಿಂದ ನಮ್ಗೆ ರೇಷನ್ ಕಿಟ್ ಬೇಡ, ನಿಮ್ಮ ಕೈಲಾದಷ್ಟು ನಮ್ಗೆ ಏನಾದ್ರೂ ನೀಡಿದ್ರೆ ಸಾಕು ಅಂತ ಅವರ ಹೃದಯಪೂರ್ವಕ್ಕೆ ಹೇಳಿದ್ರು. ಆದ್ರಿಂದ ಮದ್ದೇರಿ ಮಂಜು ಅವರು ಈ ನಾನು ಏನನ್ನ ಕೊಳ್ಳೇಬೇಕು ಅನ್ನೋ ಉದ್ದೇಶದಿಂದ ಸುಮ್ಮನೆ ಬೇರೆ ಕೈಯಲ್ಲಿ ಕಳ್ಸಕ್ಕೆ ನನ್ನ ಕೈಯಲ್ಲಿ ನನ್ಗೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಏನನ್ನ ಒಂದು ಕೊಡುಗೆ ನೀಡಲೇಬೇಕು ಅನ್ನೋ ಉದ್ದೇಶದಿಂದ ಒಂದು ಜೊತೆ ಬಟ್ಟೆ, ಒಂದು ಪಟಾಕಿ ಬಾಕ್ಸು, ಯಾರು ಇಲ್ಲದಿರೋರು, ಎಲ್ಲರೂ ಹಾಕೊಂಡಿರಲ್ಲ, ಇಲ್ಲದೆ ಇರುವವರಿಗೆ ಹಣವನ್ನು ಸಹ ನೀಡಿದ್ದಾರೆ. ಹಣವನ್ನು ಸಹ ನೀಡಿ ನೀವೇ ತಗೊಳ್ರಿ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವರ ಮೇಲಿನ ಮಟ್ಟಕ್ಕೆ ಏರ್ಬೇಕು. ನಮ್ಮ ಸಂಘಟನೆ ಪದಾಧಿಕಾರಿಗಳು ಬರುವ ಚುನಾವಣೆಯಲ್ಲೂ ಸಹ, ಚುನಾವಣೆ ಅಂದ್ರೆ ನಮ್ಮ TP ಆಗ್ಬೋದು, ZP ಆಗ್ಬೋದು, ಮೆಂಬರ್ ಎಲೆಕ್ಷನ್ ಆಗ್ಬೋದು, ಯಾವುದೇ ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್, ಯಾವುದೇ ಒಂದು ಎಲೆಕ್ಷನ್ ಬಂದ್ರೆ ನಾವು ಅದನ್ನ ಸ್ಪರ್ಧೆ ಮಾಡಕ್ಕೆ ನಮ್ಮ ಸಂಘಟನೆ ಪದಾಧಿಕಾರಿಗಳು ಎಲ್ಲರೂ ಇಚ್ಛೆ ಪಡ್ತಾ ಇದ್ದಾರೆ. ಆದ್ರಿಂದ ಈ ನಾಡಿನ ಸಮಸ್ಯೆ ಮುಳಬಾಗಿಲು ತಾಲೂಕಿನ ಜನತೆಗೆ ಎಲ್ಲ ನಮ್ಮ ಸ್ನೇಹಿತರಿಗೂ, ಅಕ್ಕ ತಂಗಿಯರಿಗೂ ಮತ್ತು ನಮ್ಮ ಪದಾಧಿಕಾರಿಗಳಿಗೂ ಗೌರಿಯ ಗಣೇಶ ಹಬ್ಬದ, ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಮ್ಮ ಮದ್ದೇರು ಮಂಜೂರ್ ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸಂಘದ ವತಿಯಿಂದ ನಿನ್ನೆ ಬಟ್ಟೆ ಮತ್ತು ಪಟಾಕಿಗಳನ್ನು ವಿತರಣೆ ಮಾಡಿದ್ದೀವಿ. ಇವಾಗ ರೇಷನ್ ಕಿಟ್ ಅನ್ನ ಅವರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮ ನಾಗಸೇನೆ ಮತ್ತು ರೈತ ಘಟಕ ಮತ್ತು ರೈತ ಸಂಘದಿಂದ ನಾವು ರೇಷನ್ ಅನ್ನ ಅವರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ದೀಪಾವಳಿಯ ಶುಭಾಶಯಗಳು.